ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಹೇಳೋಕೆ ಸುಲಭ ತ್ರಿಶೂಲ್, ಆದರೆ ಇದು ಅಸಾಧ್ಯ. ಈಗ ಗೊತ್ತಾಯ್ತಲ್ಲ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತಾ ಇದ್ದೀನಿ, ಆದರೆ ಪ್ರೀತಿಗೆ ಯಾವ ಅರ್ಥ ಇಲ್ಲ ಎಂದು ಹೊರಟಾಗ I love you teacher ಎಂದ ನಗುತ್ತಾ ಕೈ ಹಿಡಿದು ತಡೆದು. ಹಾಗೆ ಜೋರು ಮಳೆ ಶುರುವಾಯಿತು. ಅವನ ಕಡೆ ನೋಡಿ ಇಷ್ಟೆಲ್ಲ ವಿವರಿಸಿದ್ರು ಪ್ರೀತಿ ಅಂತೀರಾ ತ್ರಿಶೂಲ್ ಎಂದು ಆಕೆ ಏನೋ ಹೇಳೋ ಮುನ್ನವೇ ಅವಳ ತುಟಿ ಮೇಲೆ ಬೆರಳಿಟ್ಟು ಕೀಪ್ ಕ್ವೈಟ್ ಎನ್ನುತ್ತಾ ನಡು ಬಳಸಿ ಮತ್ತಷ್ಟು ಹತ್ರ ಎಳ್ಕೊಂಡ ಹುಡುಗ. ಸಮಾಜ ಅಲ್ಲ, ಸ್ವತಃ ನನ್ನ ತಂದೆ ತಾಯಿ ಇದ್ದು ನಿಮ್ಮನ್ನು ಒಪ್ತಿದ್ರು ಈ ಕೈ ಬಿಡ್ತಾ ಇರಲಿಲ್ಲ ಈ Trishul. I love you teacher ಎಂದ. ವರುಣ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಏನೇ ಆದರೂ ಯಾರೇ ಎದುರು ಬಂದರೂ ಈ ಕೈನ ಬಿಡಲ್ಲ ನಾನು. ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿ ನಿಮ್ಮನ್ನ ಸಮಾಜದ ಮುಂದೆ ತಲೆ ಎತ್ತಿ ನಡೆಯೋ ಹಾಗೆ ಮಾಡೇ ಮಾಡ್ತೀನಿ ಎಂದ. ಅವಳಂತೂ ನಿಜಾನ ಎನ್ನುವ ಹಾಗೆ ನೋಡ್ತಾ ನಿಂತ್ಬಿಟ್ಲು. ನನಗೆ ಇಷ್ಟು ವರ್ಷ ಯಾಕೆ ಯಾವ ಹುಡುಗಿ ಮೇಲೂ ಒಂದು ಸಣ್ಣ ಕ್ರಶ್ ಕೂಡ ಆಗ್ತಿಲ್ಲ ಅನ್ನೋ ಚಿಂತೆ ಇತ್ತು. ಅದಕ್ಕೆ ಕಾರಣ ನೀವು ಬಂದಮೇಲೆ ಗೊತ್ತಾಯ್ತು. I love you so much ಎಂದವನ ಎದೆ ಬಡಿತ ಕೇಳ್ತಾ ಅಪ್ಪಿದಳು. Teacher, I am with you forever ಎಂದ. ಅವಳಿಗೆ ಇನ್ನಷ್ಟು ಧೈರ್ಯ ಬಂದ ಅನುಭವವಾಗಿ ನೆಮ್ಮದಿಯ ಉಸಿರು ಬಿಟ್ಟಳು. ಒಂದೈದು ನಿಮಿಷ ಇಬ್ರು ಹಾಗೆ ಅಪ್ಪಿಯೇ ನಿಂತಿದ್ರು. ಆದರೆ ತ್ರಿಶೂಲ್ಗೆ ಚಿಂಟು ನೆನಪಾಗಿತ್ತು. ಚಿಂಟು ಎದ್ರೆ ನೀವಿಲ್ಲ ಅಂತ ಟೆನ್ಷನ್ ಆಗ್ತಾನೆ ಅನ್ಸುತ್ತೆ, ಹೋಗೋಣ್ವಾ ಎಂದ. ಅವನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ರೆ ಮಗು ಬಗ್ಗೆ ಕೂಡ ಚಿಂತೆ ಮಾಡುವಷ್ಟು ಸಮಯ ಪ್ರಜ್ಞೆ ಇಟ್ಕೊಳ್ತಾ ಇರಲಿಲ್ಲ ಅನ್ಸುತ್ತೆ ಎಂದುಕೊಂಡ ಟೀಚರ್ ಕಣ್ತುಂಬಿ ಬಂತು. I promise you, ಚಿಂಟುನ ನಾನು ಯಾವತ್ತೂ ನೆಗ್ಲೆಕ್ಟ್ ಮಾಡಲ್ಲ. ನಾನು ನಿಮ್ಮನ್ನು ಎಷ್ಟು ಪ್ರೀತಿ ಮಾಡ್ತೀನೋ ಅಷ್ಟೇ ಪ್ರೀತಿಯಿಂದ ಅವನನ್ನು ನೋಡ್ಕೋತೀನಿ. ನೀವು ನಿಶ್ಚಿಂತೆಯಿಂದ ಇರ್ಬೋದು. ನಾನು ಹೋಗಿ ಕಾರ್ ತರ್ತೀನಿ ಎಂದು ಕಾರ್ ತೆರೆಯಲು ಹೋದ. ಅವಳಿಗೆ ಮತ್ತೇನೂ ಹೇಳಲು ಪದಗಳು ಸಿಗ್ಲಿಲ್ಲ. ಹಾಗೆ ಕಣ್ಣು ಒರೆಸಿಕೊಂಡು ನಿಂತಿದ್ಲು. ಕಾರ್ ತಂದವನು ಬನ್ನಿ ಟೀಚರ್ ಎಂದು ಸನ್ನೆ ಮಾಡಿದ್ದ. ಖುಷಿಯಿಂದ ಕಾರ್ ಹತ್ತಿ ಕೂತಳು. ಯಾಕೋ ಅವಳ ಕಪ್ಪು ಬಿಳುಪಿನ ಲೋಕಕ್ಕೆ ನವಿರಾದ ಬಣ್ಣ ಹಚ್ಚುವ ಕೆಲಸ ಮಾಡಲು ದೇವರೇ ಸ್ವತಃ ತ್ರಿಶೂಲ್ನ ಕಳುಹಿಸಿದ್ದಾನೆ ಎನ್ನುವ ವಿಶ್ವಾಸ ಮೂಡಿತ್ತು ಅವಳಲ್ಲಿ. ಆದರೆ ಅವಳ ಮನಸ್ಸಲ್ಲಿ ಅದೇನೋ ಒಂದು ಭಯ ಆವರಿಸಿತ್ತು. ನೆನೆದ್ರೆ ಸಾಕು ಕಣ್ಣೀರು ಗಳಗಳನೆ ಕೆನ್ನೆ ನೋಡ್ತಿತ್ತು. ಆದರೆ ಈ ಸಮಯದಲ್ಲಿ ತ್ರಿಶೂಲ್ ಬಳಿ ಅವೆಲ್ಲ ಹೇಳೋಕೆ ಅಸಾಧ್ಯ ಅನಿಸಿ ಸುಮ್ಮನಾದ್ಲು. ಇತ್ತ ವೃಷಭ್ ನಿನ್ನೆ ರಾತ್ರಿ ಮಾತು ಬಿಟ್ಟಿದ್ದು ಮೌಲ್ಯ ಜೊತೆಗೆ ಇನ್ನೂ ಒಂದು ಮಾತು ಆಡಿರಲಿಲ್ಲ. ಆಕೆ ಮಾತಾಡ್ಸಿದ್ರೂ ಮಾತಾಡ್ತಾ ಇಲ್ಲ, ಏನೇ ಕೇಳಿದ್ರೂ ಉತ್ತರಿಸ್ತಿಲ್ಲ. ಅವಳನ್ನು ಸಂಪೂರ್ಣವಾಗಿ ಅವಾಯ್ಡ್ ಮಾಡಿದ್ದ ಅಂದ್ರೂ ತಪ್ಪಿಲ್ಲ. ಅವಳಿಗೂ ನೋಡಿ ನೋಡಿ ತಲೆ ಕೆಟ್ಟಿತ್ತು. ವೃಷಭ್, ಏನಾಯ್ತು ನಿಮಗೆ? ಯಾಕೆ ಮಾತು ಬಿಟ್ಟಿದ್ದೀರಾ? ಅಲ್ಲ, ಅಕ್ಕನ ಜೊತೆಗೆ ಭಾವನ ಮದುವೆ ಹೇಗಾಯ್ತು ಅಂತ ನಿಮ್ಮ ಬಳಿ ಹೇಳಿದೆ ತಪ್ಪ, ಅಥವಾ ಭಾವ ತಪ್ಪು ಮಾಡಿಲ್ಲ ಅಂತ ವಾದ ಮಾಡಿದ ತಪ್ಪ ನಿಮಗೆ ನಾನು ಯಾಕೆ ಏನು ಮಾಡಿದ್ರೂ ಮೊದಲಿಂದ ತಪ್ಪು ಅನ್ಸುತ್ತೆ. ಭಾವನ ಬಗ್ಗೆ ನಿಮಗೆ ಏನೂ ಗೊತ್ತಿಲ್ವಾ? ಅವರು ಸಿಕ್ಕಾಪಟ್ಟೆ ಸೆನ್ಸಿಟಿವ್ ಇದ್ದರು. ಅಕ್ಕ ಯಾವಾಗಲೂ ಅರ್ಚು ಕಿರ್ಚಿ ಬೇಜಾರು ಮಾಡ್ತಿದ್ಲು. ಅವಳಿಗೆ ತಾಳ್ಮೆ ಕಮ್ಮಿ ಗೊತ್ತಾ? ಭಾವ ಎಷ್ಟು ಬಾರಿ ಕನ್ವಿನ್ಸ್ ಆಗಿದ್ರು ಅಂತ ಗೊತ್ತಾ? ಭಾವ ಎಷ್ಟು ಜೆಂಟಲ್ಮ್ಯಾನ್ ಅಂತ ಗೊತ್ತಾ ಎಂದು ವೃಷಿ ಬಳಿ ಕೇಳ್ತಾ ನಿಂತವಳನ್ನು ದುರುಗುಟ್ಟಿ, ಹೌದಾ, ಹೆಂಡತಿಯನ್ನು ಬಿಟ್ಟು ಹೋಗೋನು ಜೆಂಟಲ್ಮ್ಯಾನಾ? ನಿನ್ನ ಪ್ರಕಾರ ಹೌದು ಅಂದರೆ ನಾನು ಬಿಡ್ಲಾ ಮೌಲ್ಯ ನಿನ್ನ? ಮೋಸ್ಟ್ಲಿ ನಿನಗೆ ಆಗ ಜೆಂಟಲ್ಮ್ಯಾನ್ ಅಂದರೆ ಯಾರು ಅಂತ ಗೊತ್ತಾಗತ್ತೆ ಅನ್ಸುತ್ತೆ ಎಂದವನ ನೋಡಿ, ಹಾಗಲ್ಲ ವೃಷಭ್, ಭಾವನ್ ಜೊತೆಗೆ ಅಕ್ಕ ಎಂದು ಆಕೆ ಇನ್ನೇನೋ ಹೇಳೋ ಮುನ್ನ ಟೇಬಲ್ ಮೇಲಿದ್ದ ಗಾಜಿನ ಗ್ಲಾಸ್ ಎತ್ತಿ ಬಿಸಾಡಿದವನು ಅವಳ ಮಾತಿಗೆ ಅಡ್ಡವಾಗ್ತಾ, ಹ್ಞೂ ಒಂದು ಮಾತು ಹೇಳ, ನಿನಗೆ ಅಷ್ಟು ನಂಬಿಕೆ ಇದ್ದಿದ್ರೆ ನಿಮ್ಮ ಅಕ್ಕನ ಬದಲು ನೀನೇ ಅವನನ್ನು ಮದುವೆ ಆಗಬೇಕಿತ್ತು. ಆಗ ನನ್ನ ತಲೆಗೆ ನೀನು ಕಟ್ಟು ಬೀಳ್ತಾನೆ ಇರಲಿಲ್ಲ. ಮೊದಲಿಂದ ಇದೇ ಆಯಿತು. ತಲೆ ಇಲ್ಲದ ನಿನ್ನ ಬುದ್ಧಿಗೆ ಯಾರು ಸರಿ ಇರಲ್ವೋ ಅವರೇ ಸರಿ ಕಾಣ್ತಾರೆ. ಈ ವಿಚಾರದಲ್ಲಿ ನೀನು ಸ್ವಲ್ಪ ತೆಪ್ಪಗೆ ಇದ್ದರೆ ಒಳ್ಳೆಯದು. ನನಗೆ ಹೇಳ್ದೆ ಕೇಳದೆ ಏನಾದರೂ ಮಾಡಿ ಎಡವಟ್ಟಾಯಿತು, ನಿನ್ನ ಅಕ್ಕನ ಗಂಡ ಹೇಳ್ದೆ ಹೋದ, ನಾನು ಎಲ್ರಿಗೂ ಹೇಳಿ ನಿನ್ನ ಮುಖಕ್ಕೆ ಡೈವೋರ್ಸ್ ಬಿಸಾಕ್ತೀನಿ. ವಿಭಾ ಅಕ್ಕ ಮದುವೆ ಟೈಮ್ ಹತ್ರ ಬರ್ತಿದೆ. ನಮ್ಮ ಚುಕ್ಕಿ ಬಗ್ಗೆ ಚೂರು ಗಮನ ಕೊಡು, ಇಲ್ಲ ಅಂದರೆ ಲೈಫ್ನಲ್ಲಿ ಈ ವರ್ಧನ್ ವಿಲ್ಲಾಗೆ ಕಾಲಿಡಲ್ಲ ನೀನು. ಬುದ್ಧಿ ಉಪಯೋಗಿಸು ಮೌಲ್ಯ. ಜೆಂಟಲ್ ಮ್ಯಾನ್ ಯಾವತ್ತೂ ಹೆಂಡತಿ ಮಕ್ಕಳನ್ನ ಬಿಟ್ಟು ಓಡೋಗೋದಿಲ್ಲ. ಎಂಥ ಕಷ್ಟ ಬಂದರೂ ಜೊತೆ ಇದ್ದು ಫ್ಯಾಮ್ಲಿ ಸಪೋರ್ಟ್ ಮಾಡ್ತಾನೆ. ನಿನ್ನ ಅಕ್ಕನ ಗಂಡ ಸೋ ಕಾಲ್ಡ್ ನಿನ್ನ ಭಾವ ನಿನ್ನ ಅಕ್ಕನನ್ನು ನಿಜವಾಗ್ಲೂ ಲವ್ ಮಾಡಿದರೆ ಅವನು ಯಾವತ್ತೂ ಕಂಡವ್ರ ಮುಂದೆ ಹೆಂಡ್ತಿನ ಬಿಟ್ಕೊಡ್ತಾ ಇರಲಿಲ್ಲ. ಹೆಂಡತಿ ಮೇಲೆ ಗೂಬೆ ಕೂರಿಸುವ ಕೆಲಸ ಮಾಡ್ತಾ ಇರಲಿಲ್ಲ. ನಿನ್ನ ಅಕ್ಕನ ಜೊತೆಗೆ ಎಲ್ಲ ಕೇಳಿದರೆ ಅವರು ಹೇಳ್ತಾ ಇದ್ರೇನು, ಆದರೆ ನೀನು ಅಕ್ಕನ ವಿರುದ್ಧ ಭಾವನ ಸಪೋರ್ಟ್ ಅಂತೆ. ಅಲ್ಲೇ ಆಗಿದ್ದು ಮಿಸ್ಟೇಕ್. ಅಟ್ಲೀಸ್ಟ್ ಈಗ ಎಲ್ಲ ಸರಿಪಡಿಸುವ ಬುದ್ಧಿ ಉಪಯೋಗಿಸಿ ನೋಡು. ಅದು ಬಿಟ್ಟು ಕಣ್ಣಿಗೆ ಕಂಡಿದ್ದ ಸತ್ಯ ಅಂತ ಮೋಸ ಹೋಗಬೇಡ. ನನಗೂ ಹೇಳಿ ಹೇಳಿ ಸಾಕಾಗಿದೆ. ನನಗೆ ಹೊಸ ಪ್ರಾಜೆಕ್ಟ್ಗೆ ಕೈ ಬಂದಿದೆ. ಇನ್ನು ಮುಂದೆ ಈ ರೀತಿ ನಿನ್ನ ತಲೆ ಇಲ್ಲದ ಕೆಲಸಗಳಿಗೆ ವೃಷಿ ಹೆಲ್ಪ್ ಮಾಡಲ್ಲ, ಬದಲಾಗಿ ಶಿಕ್ಷೆ ಕೊಡ್ತಾನೆ
ಎಂದು ಬೈದು ಬುದ್ಧಿ ಹೇಳಿ ಎದ್ದೋದ. ಆತ ಹೇಳಿದ್ದು ಆಲೋಚಿಸುತ್ತಾ ಹೊಡೆದು ಹೋಗಿದ್ದ ಗಾಜಿನ ಗ್ಲಾಸ್ ಮೇಲೆ ಕಾಲಿಟ್ಟು ಅಮ್ಮ ಎಂದಳು. ಅವಳು ನೋವಿನಲ್ಲಿ ಕೂಗಿದ್ದು ಕೇಳಿ ವಾಪಸ್ಸು ಬರುವ ಹುಡುಗ,
ಮೌಲ್ಯ, ಇದೇ ನಿನ್ನ ಪ್ರಾಬ್ಲಮ್. ಸುತ್ತಮುತ್ತ ಏನು ನಡೀತಿದೆ, ಯಾಕೆ ನಡೀತಿದೆ, ಇದರಿಂದ ಯಾರಿಗೇನು ಲಾಭ ಏನು ನಷ್ಟ ಗೊತ್ತಾಗದೆ ಹಿಂದು ಮುಂದು ಯೋಚಿಸದೆ ಹೆಜ್ಜೆ ಇಡ್ತೀಯ. Be sure and careful ಮೌಲ್ಯ
ಎಂದು ಅವಳನ್ನ ಹಾಗೆ ಮಂಚದ ಮೇಲೆ ಕೂರಿಸಿ ತಾನೇ ಪಾದಕ್ಕೆ ಫಸ್ಟ್ ಏಡ್ ಮಾಡಿದ ವೃಷಭ್. ಅವನಿಗೂ ಅವಳಂದ್ರೆ ಇಷ್ಟ, ಆದರೆ ಇವಳ ದುಡುಕು ಬುದ್ಧಿಗೆ ರೊಚ್ಚಿಗೆದ್ದಿದ್ದ. ಆಗೆಲ್ಲ ದುರಹಂಕಾರ ತೋರಿಸಿ ದುಡುಕ್ತಿದ್ಲು, ಈಗ ಒಳ್ಳೆತನ ಮೆರೆಯಲು ದಡ್ಡಿಯಂತೆ ದುಡುಕ್ತಿದ್ದಾಳೆ. ವೃಷಭ್, ನಾನು ಎಂದು ಆಕೆ ಭಾವನನ್ನು ಹುಡುಕುವ ಬಗ್ಗೆ ಹೇಳಬೇಕು.
ಎನಫ್ ಮೌಲ್ಯ, ನನಗೆ ನಿದ್ದೆ ಬರ್ತಿದೆ, ಗುಡ್ ನೈಟ್
ಎಂದು ಲೈಟ್ ಹಾರಿಸಿ ಮಲಗೇ ಬಿಟ್ಟ ವೃಷಭ್ ವರ್ಧನ್. ಈಗ ಮೌಲ್ಯಗೆ ತಾನು ಭಾವನನ್ನ ಹುಡುಕೋದು ಸರಿನೋ ತಪ್ಪೋ ಎಂಬ ಚಿಂತೆ ಕಾಡ್ತಿತ್ತು. ಆದರೆ ಆದಿತ್ಯ ಸಾಮಾನ್ಯ ವ್ಯಕ್ತಿ ಆಗಿರಲಿಲ್ಲ. ಅವನು ತೀರಾ ಸಾಧು ಸ್ವಭಾವದ ವ್ಯಕ್ತಿ ಎಂದೇ ಎಲ್ಲರ ಮುಂದೆ ಬಿಂಬಿಸಿದ್ದ. ಯಾರೇ ಅವನೊಂದಿಗೆ ಮಾತಾಡಿದ್ರೂ ತಪ್ಪೆಲ್ಲ ಶ್ರೇಯಾದೇ ಎಂದು ಫಿಕ್ಸ್ ಆಗುವ ಮಟ್ಟಕ್ಕೆ ನಂಬಿಸಿದ್ದ. ಅಸಲಿಗತೆ ಏನು ಎಂದು ಶ್ರೇಯಾಗೆ ಮಾತ್ರ ಗೊತ್ತಿತ್ತು. ಹೀಗಾಗಿ ಮೌಲ್ಯ
ವಾದದಲ್ಲಿ ಅವಳ ಮನಸ್ಸು ಸಂಪೂರ್ಣವಾಗಿ ಕೈ ಸೇರಿಸಿತ್ತು. ಇಲ್ಲ ಅಂದರೆ ಅಕ್ಕನಿಗಿಂತ ಭಾವನ ಮೇಲೆ ನಂಬಿಕೆ ಹೇಗೆ ಬರೋಕೆ ಸಾಧ್ಯ? ಅದು ಬಿಟ್ಟು ಹೋಗಿದ್ರು ಕೂಡ ತ್ರಿಶೂಲ್ ಶ್ರೇಯಾ ಅಪಾರ್ಟ್ಮೆಂಟ್ ಸೇರಿದ್ರು. ಕಿಡ್ಸ್ ರೂಮಿಗೆ ಬಂದು ಸ್ವತಃ ತ್ರಿಶೂಲ್ ಭೂಷಣ್ ಚಿಂಟುನ ಎತ್ಕೊಂಡು ಫ್ಲಾಟ್ಗೆ ಬಂದ. ಚಿಂಟು ಹಾಯಾಗಿ ಮಲಗಿದ್ದ. ಅವನನ್ನ ತಂದು ಬೆಡ್ ಮೇಲೆ ಮಲಗಿಸಿ ಬೆಡ್ಶೀಟ್ ಹೊದಿಸಿದವ ಶ್ರೇಯಾ ಕಡೆ ನೋಡಿ, ಮಕ್ಕಳು ಡೀಸೆಂಟ್ ಡಿಸಿಪ್ಲಿನ್ ಇರೋದು ಕಮ್ಮಿ, ಆದರೆ ಹೇಗೆ ಇವನು ನೀವು ಹೇಳಿದ್ದೆಲ್ಲ ಕೇಳ್ತಾ ಇಷ್ಟು ಡಿಸಿಪ್ಲಿನ್ ಆಗಿ ಬೆಳೆದದ್ದು ಎಂದು ಪ್ರಶ್ನೆ ಮಾಡ್ದ. ಅಪ್ಪನ ಪ್ರಭಾವ. ಅಪ್ಪ ಪಂಚಾಯಿತಿ ಅಧ್ಯಕ್ಷರಾಗಿದ್ರು, ತುಂಬ ಶಿಸ್ತು ಅಂತಿದ್ರು. ಅವರಂಗಳದಲ್ಲಿ ಬೆಳೆದು ಇವನು ಅಷ್ಟೇ ಶಿಸ್ತು ಕಲ್ತ ಎಂದವಳು ತ್ರಿಶೂಲ್ಗೆ ತಲೆ ಒರೆಸಿಕೊಳ್ಳಲು ಟವಲ್ ಕೊಟ್ಲು. ನೀವು ಹಾಗೆ ಅಲ್ವಾ ಎಂದು ಟವಲ್ ಪಡೆದು thanks teacher ಎಂದವನಿಗೆ ಅದಾಗ್ಲೇ ಆಕ್ಷೆ ಶುರುವಾಯಿತು. ತ್ರಿಶೂಲ್, ನಿಮಗೆ ಕೋಲ್ಡ್ ಆಯಿತು ಅನ್ಸುತ್ತೆ ಎಂದವಳ ಕಡೆ ನೋಡಿ, ನಾನು ಒಂಥರ ತುಂಬ ಸೆನ್ಸಿಟಿವ್, ಕೋಲ್ಡ್ ಆಗಿದೆ ಎಂದ ಮತ್ತೊಮ್ಮೆ ಆಕ್ಷೆ ಹಾಕಿ. ನಾನು ನಿಮಗೆ ಸ್ಟೀಮ್ ರೆಡಿ ಮಾಡ್ತೀನಿ, ಹಾಗೆ ಕಷಾಯ ಮಾಡಿ ತರ್ತೀನಿ, ಇರಿ ಎಲ್ಲ ಸರಿ ಹೋಗುತ್ತೆ ಎಂದು ಹೋಗುವಾಗ ಕೈ ಹಿಡಿದು ತಡೆದು, ಎಲ್ಲ ಮಾಡೋಕೆ ಮೊದಲು ನೀವು ತಲೆ ಒರೆಸ್ಕೊಳ್ಳಿ, ಆಮೇಲೆ ಮಾಡಿದ್ರೆ ಆಯ್ತು. ನೀವು ನಿಮ್ಮ ಬಗ್ಗೆ ಕೂಡ ಕಾಳಜಿ ಮಾಡ್ಕೋಬೇಕು ಅಲ್ವಾ ಎಂದು ಕೇಳಲು ಅವಳಿಗೆ ತನ್ನನ್ನು ಕಾಳಜಿ ಮಾಡ್ಕೊಳ್ಳಿ ಅಂತ ಹೇಳೋ ಜೀವ ಸಿಕ್ಕಿದೆ ಎಂಬ ಖುಷಿಯಾಯಿತು. ಚೇಂಜ್ ಮಾಡಿ ಬರ್ತೀನಿ ಎಂದು ಬಾತ್ರೂಮ್ ಕಡೆ ಹೋದ್ಲು. ಹತ್ತು ನಿಮಿಷಕ್ಕೆ ಬಟ್ಟೆ ಬದಲಿಸಿ ಬಂದಾಗ ಶ್ರೇಯಾ ಕಣ್ಣಿಗೆ ತ್ರಿಶೂಲ್ ಕಾಣಿಸ್ಲಿಲ್ಲ. ಎಲ್ಲ ಹೋದ್ರು ಎಂದ್ಕೊಂಡು ಆಲೋಚಿಸಿ ನೋಡುವಾಗ ಅಡುಗೆ ಮನೆಯಿಂದ ಏನೋ ಸದ್ ಬಂದಿತ್ತು. ತಕ್ಷಣ ಬಂದು ನೋಡಿದ್ಲು. ತ್ರಿಶೂಲ್ ಕಾಫಿ ಮಾಡಿ ಟ್ರೇ ಮೇಲಿಡಲು ಹೋಗಿ ಕೈ ಜಾರಿ ಟ್ರೇ ಹೊಡೆದಾಕಿದ್ದ. ತ್ರಿಶೂಲ್ ಎಂದು ಕರೆದ ಟೀಚರ್ ಕಡೆ ಹೋಮ್ವರ್ಕ್ ಮಾಡಿ ಬುಕ್ ಮರೆತು ಬಂದ ಸ್ಟೂಡೆಂಟ್ ರೀತಿ ಮುಖ ಮಾಡಿ, ಸಾರಿ ಟೀಚರ್, ನೀವು ಬರುವಷ್ಟರಲ್ಲಿ ಕಾಫಿ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಟ್ರೇ ಕಾಯಿ ಕೊಡ್ತು ಎಂದು ಸಬೂಬು ಕೊಟ್ಟವನನ್ನು ನೋಡಿ ನಗುವ ಶ್ರೇಯ, ನಾನೇ ಮಾಡ್ತಿದ್ದೆ, ನೀವು ಯಾಕೆ ರಿಸ್ಕ್ ತಗೊಂಡಿದ್ದು, ನೋಡಿ ಏನೆಲ್ಲ ಪಚಿತಿ ಆಯಿತು, ಸರಿ ನಾನು ಕ್ಲೀನ್ ಮಾಡ್ತೀನಿ ಎನ್ನುತ್ತಾ ಕ್ಲೀನ್ ಮಾಡುವಾಗ ತಾನೂ ಕ್ಲೀನ್ ಮಾಡಲು ಒಂದು ಕೈ ಹಾಕಿದ್ದ ತ್ರಿಶೂಲ್. ತ್ರಿಶೂಲ್, ನಾನು ಮಾಡ್ತೀನಿ, ನೀವು ಹೋಗಿ ಈಚೆ ಎಂದರೂ ಕೇಳದೆ ಕೈ ಹಾಕಿ, it's my mistake, let me clean teacher ಎನ್ನುತ್ತಾ ಕ್ಲೀನ್ ಮಾಡ್ತಾ ಸಣ್ಣ ಚೂರೊಂದು ಕೈಗೆ ಚುಚ್ಕೊಂಡಾಗ ಔಚ್ ಎಂದು ಕಿರ್ಚಿದ್ದ. ಮುಂದೆ ವಾಯ್ಸ್ ಸ್ವಲ್ಪ ಕೆಟ್ಟೋಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೆ ಸಿಗುವ, thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.